ನಮಸ್ಕಾರ, Tulunadu Newsಗೆ ಪ್ರೀತಿಯ ಸ್ವಾಗತ. ಇಡೀ ರಾಷ್ಟ್ರದ ಮುಂದಿರುವಂಥ ಪ್ರಶ್ನೆಯ ಬಗ್ಗೆನೇ ನೇರವಾಗಿ ನಾವು ವಿಚಾರಕ್ಕೆ ಬರೋಣ. ಈಗಿರುವಂಥ ಪ್ರಶ್ನೆ, ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ಇವರನ್ನು ನಂಬಬಹುದಾ ಅಂತೇಳಿ. ಯಾಕಂತ ಹೇಳಿದರೆ, ರಾಜಕೀಯವಾಗಿ ಇವರಿಬ್ಬರ ಬಗ್ಗೆ ಇರುವಂತಹ ಒಂದು ಇಮೇಜ್, ಚರಿಷ್ಮಾ ಮತ್ತು ಇವರ ರಾಜಕೀಯ ಇತಿಹಾಸಗಳನ್ನು ಗಮನಿಸುವಾಗ ಇವರು ಯಾವತ್ತಾದರೂ ಒಂದು ಪಕ್ಷಕ್ಕೆ ನಿಷ್ಠರಾಗಿ ಇರಬಹುದಾ, ಇರ್ತಾರಾ, ಒಂದು ಮೈತ್ರಿಕೂಟದಲ್ಲೇ ಬಹುಕಾಲ ಇರಲಿಕ್ಕೆ ಇವರಿಗೆ ಸಾಧ್ಯ ಆಗತ್ತಾ ಎನ್ನುವಂಥ ಗೊಂದಲ ಇದ್ದ ಕಾರಣ ಇವತ್ತು ಎನ್ ಡಿ ಎ ಸರ್ಕಾರ ಎಷ್ಟರ ಮಟ್ಟಿಗೆ ಐದು ವರ್ಷ ಸಂಪೂರ್ಣವಾಗಿ ತೆಗೆಯತ್ತೆ ಎನ್ನುವಂಥ ಪ್ರಶ್ನೆ ಈಗ ನಮ್ಮ ಮುಂದೆ ಉದ್ಭವಿಸಿದೆ. ನೇರವಾಗಿ ಮೊದಲ ವ್ಯಕ್ತಿ ಚಂದ್ರಬಾಬು ನಾಯ್ಡು ಅವರ ತಾನೆ ಬರೋಣ. ಅವರಿಗೆ ಸಿಕ್ಕಿರುವಂತಹ ಈ ಬಾರಿಯ ಲೋಕಸಭಾ ಸ್ಥಾನಗಳು ಹದಿನಾರು, ಅಂದರೆ ತೆಲುಗು ದೇಶಂ ಹದಿನಾರು ಲೋಕಸಭಾ ಸ್ಥಾನ ಹೊಂದಿದೆ. ಚಂದ್ರಬಾಬು ನಾಯ್ಡು ಅವರ ಒಂದಿಷ್ಟು ಹಿನ್ನೆಲೆ, ಅವರ ರಾಜಕೀಯ ಇತಿಹಾಸವನ್ನು ಗಮನಿಸುವಾಗ ಅವರ ಬಗ್ಗೆ ಇರುವಂತಹ ಒಂದು ಏನು ಅಭಿಪ್ರಾಯ ನಮಗೆ ಸ್ಪಷ್ಟವಾಗ್ತಾ ಹೋಗ್ಬೋದು. ಸಾವಿರದ ಒಂಬೈನೂರ ತೊಂಬತ್ತ ಆರು ಆಗ ಕೂಡ ಹೀಗೆ ಒಂದು ಒಂದು ರೀತಿಯಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ಬಂದಿರಲಿಲ್ಲ. ಆಗ ಚಂದ್ರಬಾಬು ನಾಯ್ಡು ಏನು ಮಾಡಿದರು ಅಂತ ಹೇಳಿದ್ರೆ, ಕಾಂಗ್ರೆಸ್ ಮತ್ತು ಬಿ ಜೆ ಪಿಯಿಂದ ಸಮಾನ ದೂರದಲ್ಲಿದ್ದಂಥ ಪಕ್ಷಗಳನ್ನು ಒಟ್ಟುಗೂಡಿಸಿ ಒಂದು ಮೈತ್ರಿಕೂಟವನ್ನು ಮಾಡಿದರು. ಮತ್ತು ಆ ಮೈತ್ರಿಕೂಟಕ್ಕೆ ಪ್ರಮುಖವಾಗಿ ತಾವೊಂದು ಶಕ್ತಿಯನ್ನಾಗಿ ಒದಗಿಸಿಕೊಂಡು, ಅಂದರೆ ಟಿ ಡಿ ಪಿ ಒಂದು ಬಲಿಷ್ಠವಾಗಿರುವಂಥ, ಈಗ ಹೇಗೆ ಎಲ್ಲ ಪಕ್ಷವನ್ನು ಕಾಂಗ್ರೆಸ್ ಒಗ್ಗೂಡಿಸಿ ಇಂಡಿಯಾ ಅಂತ ಒಂದು ಮೈತ್ರಿಕೂಟ ಮಾಡಿದೆ, ಹಾಗೆ ಅವತ್ತು ಚಂದ್ರಬಾಬು ನಾಯ್ಡು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ರು. ತೆಗೆದುಕೊಂಡದ್ದು ಮಾತ್ರ ಅಲ್ಲ, ಎಚ್ ಡಿ ದೇವೇಗೌಡರನ್ನು ಒಪ್ಪಿಸಿ ಅವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿದ ಕೀರ್ತಿ ಕೂಡ ಇದೇ ಟಿ ಡಿ ಪಿಗೆ ಚಂದ್ರಬಾಬು ನಾಯ್ಡು ಹೋಗುತ್ತೆ. ಆಗ ಕೂಡ ಇವರ ಅವರಿಗೆ ಒಂದು ಇತಿಹಾಸ ಅಥವಾ ಹಿನ್ನೆಲೆ ಗೊತ್ತಿರಬೇಕಾಗಿತ್ತು. ಬಹುಕಾಲ ಈ ಆ ಒಂದು ಮೈತ್ರಿಕೂಟ ಅಧಿಕಾರದಲ್ಲಿ ಉಳಿದಿರಲಿಲ್ಲ. ಯಾಕಂತ ಹೇಳಿದರೆ ಆಗ ಕಾಂಗ್ರೆಸ್ ಬಾಹ್ಯ ಬೆಂಬಲವನ್ನು ಚಂದ್ರಬಾಬು ಅವರು ರಚಿಸಿದ್ದಂತಹ ಆ ಮೈತ್ರಿಕೂಟಕ್ಕೆ ನೀಡಿತ್ತು ಮತ್ತು ಕೆಲವೇ ತಿಂಗಳುಗಳ ಬಳಿಕ ಆ ಮೈತ್ರಿಕೂಟಕ್ಕೆ ಕೊಟ್ಟಂತಹ ಬೆಂಬಲವನ್ನು ಕಾಂಗ್ರೆಸ್ ಹಿಂದಕ್ಕೆ ಪಡೆದುಕೊಂಡಿತ್ತು. ನಂತರ I K Gujral ಪ್ರಧಾನಮಂತ್ರಿ ಆಗ್ತಾರೆ. ಆಗ ಕೂಡ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ಅವರ ಪಾತ್ರ ದೊಡ್ಡದಿತ್ತು. ಅದರ ನಂತರ ಕಾಂಗ್ರೆಸ್ ಮತ್ತು ಚಂದ್ರಬಾಬು ನಾಯ್ಡು ಒಂದು ರೀತಿಯಲ್ಲಿ ವಿರೋಧಿಗಳಾಗಿಯೇ ಗುರುತಿಸಿಕೊಂಡಿದ್ರು. ನೆಕ್ಸ್ಟ್ ನಾವು ಬರೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಬರೋಣ. ಆಗ ವಾಜಪೇಯಿ ಅವರ ಸರ್ಕಾರ ಕೂಡ ಒಂದಿಷ್ಟು ಕಡೆಗಳಲ್ಲಿ ಅಂದರೆ ಬಹುಮತ ಬರಲಿಕ್ಕೆ ಆಗದೇ ಇದ್ದಾಗ ಇದೇ ಚಂದ್ರಬಾಬು ನಾಯ್ಡು ಅವರಿಗೆ ಇಪ್ಪತ್ತೊಂಬತ್ತು ಸ್ಥಾನ ಆಂಧ್ರದಲ್ಲಿ ಬಂದಿತ್ತು. ಆ ಇಪ್ಪತ್ತೊಂಬತ್ತು ಸ್ಥಾನದಿಂದಾಗಿ ಅವರು ಬಾಹ್ಯ ಬೆಂಬಲವನ್ನು ವಾಜಪೇಯಿ ಗೌರ್ಮೆಂಟ್ಗೆ ಕೊಟ್ಟಿದ್ರು. ಆದ್ದರಿಂದ ವಾಜಪೇಯಿ ಸರ್ಕಾರ ಒಂದಿಷ್ಟು ಸುಭದ್ರ ಸ್ಥಿತಿಗೆ ಮುಂದಾಗಿತ್ತು, ಮರಳಿತ್ತು. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ಚಂದ್ರಬಾಬು ನಾಯ್ಡು ಅವರಿಗೆ ಹೇಳಿಕೊಳ್ಳುವಂಥ ರಾಜಕೀಯ ಬಲ ಸಿಗಲಿಲ್ಲ. ಆದ್ದರಿಂದ ಅವರು ತೆರೆಮರೆಗೆ ಸರಿತಾರೆ. ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಮತ್ತು ಚಂದ್ರಬಾಬು ನಾಯ್ಡು ಅವರ ಟಿ ಡಿ ಪಿ ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತದೆ, ಮತ್ತೆ ಅಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತಾರೆ. ಆದರೆ ವಿಷಯ ಏನಂತ ಹೇಳಿದ್ರೆ, ಎರಡು ಸಾವಿರದ ಹದಿನೆಂಟರಲ್ಲಿ ತನ್ನ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ಕೊಡಲಿಲ್ಲ ಅಂತೇಳಿ ಕೋಪಗೊಂಡಂತಹ ಚಂದ್ರಬಾಬು ನಾಯ್ಡು ಇದೇ ಎನ್ ಡಿ ಎ ಮೈತ್ರಿಕೂಟದಿಂದ ಹೊರನಡೀತಾರೆ. ಆದರೆ ಆಗ ಬಿ ಜೆ ಪಿಗೆ ತನ್ನ ಸ್ವಂತ ಶಕ್ತಿ ಇದ್ದ ಕಾರಣ ಅದು ಯಾವುದೇ ರೀತಿಯಲ್ಲಿ ಕ್ಯಾರ್ ಮಾಡಿರಲಿಲ್ಲ ಮತ್ತು ಅಧಿಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಬಿ ಜೆ ಪಿಗೆ ಇನ್ನಷ್ಟು ಹೆಚ್ಚಾಗಿ ಶಕ್ತಿ ಬಂದ ಕಾರಣ ಎನ್ ಡಿ ಎಯಿಂದ ಟಿ ಡಿ ಪಿ ಒಂದಿಷ್ಟು ಅಂತರವನ್ನೇ ಕಾಯ್ದುಕೊಂಡು ಬರ್ತಾ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆದಾಗ ಮತ್ತೆ ಚಂದ್ರಬಾಬು ನಾಯ್ಡು ಅವರು ನೇರವಾಗಿ ಎನ್ ಡಿ ಎನ್ನು ಸೇರ್ತಾರೆ. ಆ ರೀತಿಯಲ್ಲಿ ನೋಡಿದರೆ N D A N D A ಮತ್ತು ಚಂದ್ರಬಾಬು ನಾಯ್ಡು ಅವರ ಸಂಬಂಧ ಒಂದಿಷ್ಟು ಯಾವತ್ತೂ ಕೂಡ ಸ್ಟ್ರಾಂಗ್ ಆಗಿಯೇ ಇತ್ತು. ಯಾವತ್ತೂ ಕೂಡ ಚಂದ್ರಬಾಬು ನಾಯ್ಡು ವಾಜಪೇಯಿ ಅವರಿಗೆ ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ ಮತ್ತು ಚಂದ್ರಬಾಬು ನಾಯ್ಡು ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಬಿ ಜೆ ಪಿಯ ಒಟ್ಟಿಗೆನೆ ಅಲ್ಲಿ ಆಂಧ್ರದಲ್ಲಿ ತಮ್ಮ ಸರ್ಕಾರ ಬರುವ ಹಾಗೆ ನೋಡಿಕೊಂಡಿದ್ದಾರೆ. ಆದ್ರಿಂದ ಒಂದೇ ಒಂದು ಅವರ ಅಪೇಕ್ಷೆ ಇದ್ದಿರಬಹುದು ಏನಂತ ಹೇಳಿದ್ರೆ, ತಮ್ಮ ರಾಜ್ಯಕ್ಕೆ ಅಂದರೆ ಆಂಧ್ರ ಪ್ರದೇಶಕ್ಕೆ ವಿಶೇಷವಾಗಿರುವಂಥ ಒಂದು ಸ್ಥಾನಮಾನವನ್ನು ಕೊಡಬೇಕು ಮತ್ತು ಕೊಟ್ಟರೆ ಮಾತ್ರ ತಾವು ಬಹುಶಃ ಐದು ವರ್ಷ ನಿಮಗೆ ಯಾವುದೇ ರೀತಿಯಲ್ಲಿ ಬೇಷರತ್ತಾಗಿ ಬೆಂಬಲವನ್ನು ಕೊಡ್ತೇವೆ ಎನ್ನುವಂಥದ್ದಿರ್ಬೋದು. ಅದು ಕೊಡಲಿಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಮುಂದಾದರೆ ಯಾವುದೇ ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಮತ್ತು ಅಫ್ಕೋರ್ಸ್ ಅವರು ಆಂಧ್ರ ಪ್ರದೇಶದಲ್ಲಿ ಚುನಾವಣಾ ಪೂರ್ವ ಮೈತ್ರಿಯನ್ನು ಬಿ ಜೆ ಪಿಯೊಟ್ಟಿಗೆ ಮಾಡಿಕೊಂಡಿರೋದ್ರಿಂದ ಮತ್ತು ಬಿ ಜೆ ಪಿಯ ಮುಖವನ್ನು ಕೂಡ ಅಥವಾ ಪ್ರಧಾನಮಂತ್ರಿಯವರ ಮುಖವನ್ನು ನೋಡಿ ಕೂಡ ಟಿ ಡಿ ಪಿಗೆ ಒಂದಿಷ್ಟು ಶಕ್ತಿಯಲ್ಲಿ ಹೆಚ್ಚಾಗಿರುವುದರಿಂದ ಅವರು ಮೈತ್ರಿಯನ್ನು ಸುಲಭವಾಗಿ ತುಂಡರಿಸಿಕೊಂಡು ಹೋಗ್ಲಿಕ್ಕಿಲ್ಲ ಎನ್ನುವಂಥ ಭಾವನೆ ಇಲ್ಲಿ ಸ್ಪಷ್ಟ ಆಗಿರುತ್ತೆ. ಇನ್ನು ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ಅವರಿಗೆ ಭಾರತೀಯ ಜನತಾ ಪಾರ್ಟಿ ವಿರೋಧಿ ಅಲ್ಲ, ಆದರೆ ಅವರಿಗೂ ನರೇಂದ್ರ ಮೋದಿ ಅವರಿಗಿರುವಂಥ ಸಂಬಂಧ ಮಾತ್ರ ಅಷ್ಟಕ್ಕಷ್ಟೇ. ಯಾವಾಗ ವಾಜಪೇಯಿಯವರು ಪ್ರಧಾನಿಯಾಗಿದ್ದರು ಆವಾಗ ಇದೇ ನಿತೀಶ್ ಕುಮಾರ್ ಅವರು ಸಚಿವ ಸಂಪುಟದಲ್ಲಿ ಸದಸ್ಯರಾಗಿದ್ದರು, ಅಂದರೆ ಕೇಂದ್ರದ ಮಿನಿಸ್ಟರ್ ಆಗಿದ್ದರು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ನರೇಂದ್ರ ಮೋದಿಯವರನ್ನು ಕೇಂದ್ರದ ಬಿ ಜೆ ಪಿಯ ಹೈಕಮಾಂಡ್ ಘೋಷಿಸುವಾಗ ಅದರಿಂದ ಅಸಮಾಧಾನಗೊಂಡಂತಹ ನಿತೀಶ್ ಕುಮಾರ್ ಅವರು ಎನ್ ಡಿ ಎಯಿಂದ ಹೊರಗೆ ಬರ್ತಾರೆ. ಮತ್ತು ಆ ಸಲ ಏನು ಚುನಾವಣೆ ನಡೀತಲ್ಲ, ಲೋಕಸಭಾ ಚುನಾವಣೆ, ಆವಾಗ ನಿತೀಶ್ ಕುಮಾರ್ ಅವರಿಗೆ ಸಿಕ್ಕಿದಂತಹ ಸ್ಥಾನಗಳು ಕೇವಲ ಎರಡು.
ನಂತರ ತಮ್ಮ ರಾಜಕೀಯದ ಕಡು ವೈರಿಯಾಗಿರುವಂಥ ಲಾಲೂ ಪ್ರಸಾದ್ ಅವರೊಂದಿಗೆ ಅವರು ಕೈ ಜೋಡಿಸಿ ಎರಡು ಸಾವಿರದ ಹದಿನೈದರಲ್ಲಿ ಅವರು ಬಿಹಾರದಲ್ಲಿ ಚುನಾವಣೆ ಎದುರಿಸ್ತಾರೆ ಮತ್ತು ದೊಡ್ಡ ಮಟ್ಟದಲ್ಲಿ ಆ ಮೈತ್ರಿಕೂಟ ಬಿಹಾರದಲ್ಲಿ ಅಧಿಕಾರಕ್ಕೆ ಬರ್ತದೆ. ಆದರೆ ಎರಡೇ ವರ್ಷಗಳ ಬಳಿಕ ಲಾಲು ಅವರೊಟ್ಟಿಗೆ ಸಂಬಂಧವನ್ನು ಕೆಡಿಸಿಕೊಂಡಂತಹ ನಿತೀಶ್ ಕುಮಾರ್ ಅವರು ಅಲ್ಲಿಂದ ಎನ್ ಡಿ ಎ ಒಟ್ಟಿಗೆ ಅಂದರೆ ಬಿ ಜೆ ಪಿಯೊಟ್ಟಿಗೆ ಸೇರಿಕೊಂಡು ಬಿಹಾರದಲ್ಲಿ ಎನ್ ಡಿ ಎ ಸರ್ಕಾರ ರಚನೆಯಾಗತ್ತೆ. ನಂತರ ಅದು ಕೂಡ ಚೆನ್ನಾಗಿ ನಡೀತಾನೆ ಇರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಮತ್ತೊಮ್ಮೆ ಬಿ ಜೆ ಪಿ ಮತ್ತು ಜೆ ಡಿ ಯು ಸಮ್ಮಿಶ್ರವಾಗಿ ಚುನಾವಣೆಯನ್ನು ಎದುರಿಸುತ್ತಾದರೂ ಬಿ ಜೆ ಪಿಗೆ ಜೆ ಡಿ ಯುಗಿಂತ ಹೆಚ್ಚಿನ ಸೀಟ್ ಸಿಗತ್ತೆ. ಇದರಿಂದ ಅಸಮಾಧಾನಗೊಂಡಂಥ ನಿತೀಶ್ ಕುಮಾರ್ ಅವರು ಮತ್ತೊಮ್ಮೆ ಬಿ ಜೆ ಪಿಯ ಸಖ್ಯವನ್ನು ಕಡಿದುಕೊಂಡು ಲಾಲೂ ಪ್ರಸಾದ್ ಅವರೊಂದಿಗೆ ಕೈ ಜೋಡಿಸ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮತ್ತೊಮ್ಮೆ ಅವರು ಎನ್ ಡಿ ಎ ಒಟ್ಟಿಗೆ ಇದ್ದಾರೆ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಅವರು ಬಿ ಜೆ ಪಿಯೊಟ್ಟಿಗೆನೇ ಮೈತ್ರಿಯಾಗಿ ಅಲ್ಲಿ ಲೋಕಸಭಾ ಚುನಾವಣೆ ಎದುರಿಸಿದ್ರು ಮತ್ತು ಆವಾಗ ಅವರಿಗೆ ಅಲ್ಲಿ ಬಿಹಾರದಲ್ಲಿ ನಲವತ್ತು ಸ್ಥಾನಗಳ ಪೈಕಿ ಮೂವತ್ತೊಂಬತ್ತು ಸ್ಥಾನ ಎನ್ ಡಿ ಎ ಅಂದರೆ ಮೈತ್ರಿ ಬಿ ಜೆ ಪಿ ಮತ್ತು ಜೆ ಡಿ ಯು ಒಟ್ಟಾಗಿ ಸ್ಥಾನವನ್ನು ಗಳಿಸಿದ್ವು. ಈಗ ಕೂಡ ಹಾಗೆ ಅವರಿಗೆ ಹದಿನಾಲ್ಕು ಸ್ಥಾನ ಬಂದಿದೆ. ಅವರು ಸದ್ಯಕ್ಕಂತೂ ಎನ್ ಡಿ ಎನ್ನು ಬಿಟ್ಟು ಹೋಗುವಂಥ ಯಾವುದೇ ಚಾನ್ಸಸ್ ಕಾಣಿಸುವುದಿಲ್ಲ. ಯಾಕಂತ ಹೇಳಿದರೆ ಅವರಿಗೆ ನೇರವಾಗಿ ಇರುವಂಥ ಒಂದಿಷ್ಟು ತೊಂದರೆ ಅಂತ ಹೇಳಿದರೆ ನರೇಂದ್ರ ಮೋದಿ ಅವರೊಂದಿಗೆ ಇರುವಂಥ ಸಂಬಂಧದ ಒಂದು ಏನು ಕಮ್ಯುನಿಕೇಷನ್ ಗ್ಯಾಪ್ ಅಂತ ಹೇಳ್ಬೋದು. ವಾಜಪೇಯಿ ಅವರೊಟ್ಟಿಗೆ ಅವರಿಗೆ ಚೆನ್ನಾಗಿ ಸಂಬಂಧ ಇತ್ತು. ಯಾಕಂತ ಹೇಳಿದರೆ ಯಾವಾಗೆಲ್ಲ ತನ್ನ ಮೈತ್ರಿಕೂಟದ ಸದಸ್ಯರು ಅಸಮಾಧಾನಗೊಳ್ತಾ ಇದ್ರು ಆಗ ನೇರವಾಗಿ ವಾಜಪೇಯಿ ಅವರು ಅವರ ರಾಜ್ಯಕ್ಕೇ ಹೋಗಿ ಅಲ್ಲಿಯೇ ಅವರೊಂದಿಗೆ ನೇರವಾಗಿ ಕೂತ್ಕೊಂಡು ಆ ಒಂದು ಅಸಮಾಧಾನವನ್ನು ಬಗೆಹರಿಸ್ತಾ ಇದ್ರು. ಅದಕ್ಕೆ ಮಮತಾ ಬ್ಯಾನರ್ಜಿ ಕೂಡ ಉದಾಹರಣೆ. ಯಾವಾಗೆಲ್ಲ ಮಮತಾ ಬ್ಯಾನರ್ಜಿ ವಾಜಪೇಯಿಯೊಟ್ಟಿಗೆ ಬೇಸರಗೊಂಡು ಹೊರನಡಿಲಿಕ್ಕೆ ಮನಸ್ಸು ಮಾಡ್ತಾ ಇದ್ರು ಆವಾಗೆಲ್ಲ ಪಶ್ಚಿಮ ಬಂಗಾಳಕ್ಕೇನೆ ಹೋಗಿ ವಾಜಪೇಯಿಯವರೊಟ್ಟಿಗೆ ಆ ಒಂದು ಸಂಬಂಧವನ್ನು ಮತ್ತೆ ಸುಧಾರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು. ಆದರೆ ಅಂಥ ನೇಚರು ನರೇಂದ್ರ ಮೋದಿ ಅವರಿಗೆ ಇಲ್ಲದೇ ಇರುವುದರಿಂದ ನರೇಂದ್ರ ಮೋದಿ ಅವರು ಮತ್ತು ನಿತೀಶ್ ಕುಮಾರ್ ಅವರಿಗೆ ಆಗಾಗ ಸಣ್ಣ ಮಟ್ಟಿಗಿನ ಒಂದು ತಾಕಲಾಟ ಬಂದೇ ಬರ್ತಾ ಇದೆ. ಆದ್ದರಿಂದ ಆ ಒಂದು ಸಮಸ್ಯೆಯನ್ನು ಬಹುಶಃ ಕೇಂದ್ರದ ಬಿ ಜೆ ಪಿಯ ಹಿರಿಯ ಮುಖಂಡರು ಪರಿಹರಿಸಿದರೆ, ಆ ಒಂದು ಸಂಬಂಧಕ್ಕೆ ಹೊಸ ತೇಪೆಯನ್ನು ಹಾಕಿದರೆ ಬಹುಶಃ ಐದು ವರ್ಷಗಳ ತನಕ ನಿತೀಶ್ ಕುಮಾರ್ ಎನ್ ಡಿ ಎನ್ನು ಬಿಟ್ಟು ಹೋಗ್ಲಿಕ್ಕಿಲ್ಲ.